ಇನ್ನು ಮುಂದೆ ಹನುಮಾನ್ ಚಾಲೀಸ ಪಠಣ ಮಾಡಲಿಕ್ಕೆ ಕೂಡ ಯಾರ ಅನುಮತಿ ಕೂಡ ನಾವು ತೆಗೆದುಕೊಳ್ಳುವುದಿಲ್ಲ. ಇನ್ನು ಮುಂದೆ ರೋಡಿನಲ್ಲಿ ನಮಾಜು ಯಾವುದೇ ಒಬ್ಬ ಮುಸಲ್ಮಾನ ಮಾಡಿದರೆ ಬಜರಂಗದಳ ಪ್ರತಿಯೊಂದು ಮಸೀದಿಯ ಮುಂದೆ ಕೂಡ ಹನುಮಾನ್ ಚಾಲೀಸ ಪಠಣ ಮಾಡುತ್ತದೆ ಎಂಬ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ, ಇವತ್ತು ಕೈಯಲ್ಲಿ ಕೇವಲ ಧ್ವಜ ಇದೆ, ಆದರೆ ಇನ್ನೊಂದು ಸಲ ಹನುಮಾನ್ ರಸ್ತೆ ಬದಿಯಲ್ಲಿ ನಮಾಜು ಮಾಡಿದರೆ ಕೈಯಲ್ಲಿ ಧ್ವಜ ಇರಲ್ಲ, ಬದಲಾಗಿ ಕೈಯಲ್ಲಿ ದಂಡ ಇರುತ್ತೆ.
IPS ಅಂದ್ರೆ ಅದು ಕೇಂದ್ರದ್ದು, ನೆನಪಿರ್ಬೇಕು ನಿಮಗೆ. ಇವರಿಗೆ ಸಲಾಮ್ ಹಾಕಿದ ಕೂಡಲೇ ಆಗುದಿಲ್ಲ. ಅಲ್ಲಿ ಸಹ ಇದ್ದಾರೆ, ಅದರ ಅಪ್ಪಂದಿರು ಅಲ್ಲಿ ಇದ್ದಾರೆ, ಅವರಿಗೂ ಸಲಾಮ್ ಹಾಕ್ಬೇಕಾಗ್ತದೆ. ರೋಡ್ನಲ್ಲಿ ನಮಾಜ್ ಮಾಡುವವರಿಗೆ ಉತ್ತರ ಪ್ರದೇಶದಲ್ಲಿ ಏನಾಗ್ತದೆ ಗೊತ್ತುಂಟು ನಿಮಗೆ? ಮಧ್ಯಪ್ರದೇಶದಲ್ಲಿ ಏನಾಗ್ತದೆ ಗೊತ್ತುಂಟು ನಿಮಗೆ? ಇದೇ ಪರಿಸ್ಥಿತಿ ಇಲ್ಲಿ ಆಗ್ಬಹುದು.
ಧಿಕ್ಕಾರ, ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬಜರಂಗೆ ಬಜರಂಗೆ ಬಜರಂಗೆ, ಜೈ ಕರೆ ವೀರ ಬಜರಂಗೆ, ಜೈ ಕರೆ ವೀರ ಬಜರಂಗೆ.
ಇಡೀ ರಾಜ್ಯದಲ್ಲಿ ಒಂದು ಓಲೈಕೆಯ ರಾಜಕಾರಣ ನಡೀತಾ ಇದೆ. ಇವರು ಕೇವಲ ಮುಸಲ್ಮಾನರಿಗಾಗಿ ಸರ್ಕಾರ ನಡೆಸುವ ರೀತಿಯಲ್ಲಿ ಕಾಣ್ತಾ ಇದೆ. ಸಂಘ ಪರಿವಾರ, ಬಿಜೆಪಿ ಸಂಘ ಪರಿವಾರದ ಸಂಘಟನೆಗಳನ್ನು ಹೇಗಾದರೂ ಮಾಡಿ ಹೆಡೆಮುರಿ ಕಟ್ಟಬೇಕು ಎನ್ನುವ ಉದ್ದೇಶದಿಂದ ಇವರು ಕಾರ್ಯನಿರ್ವಹಣೆ ಮಾಡುವ ರೀತಿ ಕಾಣ್ತಾ ಇದೆ. ಮೊನ್ನೆ ಮೊನ್ನೆ ಬೆಳ್ತಂಗಡಿಯಲ್ಲಿ ನಮ್ಮೊಬ್ಬ ಕಾರ್ಯಕರ್ತನಿಗೆ ಅನ್ಯಾಯ ಆಯಿತು ಅಂತ ನಮ್ಮೊಬ್ಬರು ಶಾಸಕರು ಹರೀಶ್ ಪೂಂಜಾ ಬೆಳ್ತಂಗಡಿ ಸ್ಟೇಷನ್ಗೆ ಹೋಗ್ತಾರೆ. ಸ್ಟೇಷನ್ಗೆ ಹೋಗಿ ಸ್ವಲ್ಪ ಜೋರಿನಲ್ಲಿ ಮಾತಾಡ್ತಾರೆ. ಮಾತಾಡಿ ಬೆಳಗ್ಗಿನವರೆಗೆ ಆ ಸ್ಟೇಷನ್ನಲ್ಲಿ ಕೂತ್ಕೊಳ್ತಾರೆ. ಬೆಳಗ್ಗಿನವರೆಗೆ ಯಾವುದೇ ಹಿರಿಯ ಅಧಿಕಾರಿಗಳು ಫೋನ್ ಎತ್ತುವುದಿಲ್ಲ. ಆಯಿತು, ಮರುದಿವಸ ಇದಕ್ಕೆ ವಿರುದ್ಧವಾಗಿ ಒಂದು ಪ್ರತಿಭಟನೆ ಮಾಡ್ತಾರೆ. ಪ್ರತಿಭಟನೆ ಮಾಡಿದ ನಂತರ 2 ದಿವಸ 2 FIR ದಾಖಲಾಗ್ತದೆ. ಒಂದು, ಪೊಲೀಸರಿಗೆ ಅವಾಚ್ಯ ಶಬ್ದಗಳಿಂದ ಬೈದರು, ಕರ್ತವ್ಯಕ್ಕೆ ಅಡ್ಡಿ ಮಾಡಿದರು, ಅದೊಂದಾಯ್ತು. ಮರುದಿವಸ ಅನುಮತಿ ಇಲ್ಲದೆ ಪ್ರತಿಭಟನೆ ಮಾಡಿದರು ಅಂತ ಹೇಳಿ. ನೀವು ನಿನ್ನೆ ನೋಡಿರ್ಬೋದು, ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣನ ವಿರುದ್ಧ 1,000 ಗಟ್ಟಲೆ ಜನ ಸೇರಿ ಪ್ರತಿಭಟನೆ ಮಾಡಿದರು. ಈಗ ಪೊಲೀಸರಲ್ಲಿ ಕೇಳುವಾಗ ಹೇಳ್ತಾರೆ, ಚುನಾವಣಾ ನೀತಿ ಸಂಹಿತೆ ಜಾರಿಗೆಯಲ್ಲಿದೆ, ಆದ್ದರಿಂದ ನಮಗೆ ಪ್ರತಿಭಟನೆಗೆ ಅವಕಾಶ ಕೊಡಲಿಕ್ಕೆ ಆಗುದಿಲ್ಲ. ನಾನು ಹೇಳುದು, ಹಾಸನಕ್ಕೆ ಒಂದು ನ್ಯಾಯ, ನಮ್ಮ ಮಂಗಳೂರಿಗೆ ಒಂದು ನ್ಯಾಯವಾ?
ಅವ್ರು ಹೇಳ್ತಾರೆ ನಮ್ಮ ಜಿಲ್ಲೆಯಲ್ಲಿ ಆಗಿಲ್ಲ, ನಿಮ್ಮ ಜಿಲ್ಲೆಯಲ್ಲಿ ತಾಲಿಬಾನ್ನಲ್ಲಿ ಉಂಟಾ, ಪಾಕಿಸ್ತಾನದಲ್ಲಿ ಉಂಟಾ? ನಿಮ್ಮ ಜಿಲ್ಲೆ ಕೂಡ, ನಿಮ್ಮ ಮಹಾನಗರ ಪಾಲಿಕೆ ಕೂಡ ಈ karnataka ರಾಜ್ಯದ ಏನು ಕಾನೂನುಂಟು ಅದು ಮಂಗಳೂರಿಗೂ ಅನ್ವಯ ಆಗ್ತದೆ, ಹಾಸನಕ್ಕೂ ಅನ್ವಯ ಆಗ್ತದೆ, ಇಡೀ ರಾಜ್ಯಕ್ಕೂ ಅನ್ವಯ ಆಗ್ತದೆ. FIR ಆಗಿ ಮರು ದಿವಸ ಎಲ್ಲ ಮುಸಲ್ಮಾನರು, ಇಲ್ಲಿನ ಮುಸಲ್ಮಾನರ ಪ್ರತಿನಿಧಿಯಾದ ಪದ್ಮರಾಜ್ ಅವರು, ಮುಸಲ್ಮಾನರ ಪ್ರತಿನಿಧಿಯಾದ ಎಲ್ಲರೂ ಇಲ್ಲಿ ರಮಣತ್ರಿ ಇರ್ಬೋದು, ಲೋಬೋ ಇರ್ಬೋದು, ಎಲ್ಲ ಅವರು ಮುಸಲ್ಮಾನರ ಪ್ರತಿನಿಧಿಯಾಗಿ ಮಾಡ್ತಾ ಇದ್ದಾರೆ. ಅವರು ಹೋಗಿ ಹೇಳಿದ್ರು, ಇದು ನೀವು ಕಾನೂನು FIR ಮಾಡಿದ್ದು ತಪ್ಪು, ಬಿ ರಿಪೋರ್ಟ್ ಹಾಕಿದ್ರು. ನಾನು ಒಂದು 31 ವರ್ಷ ಕಾನೂನು, ನಾನು ನ್ಯಾಯವಾದಿಯಾಗಿ ಕೆಲಸ ಮಾಡ್ತೇನೆ. ಒಂದೇ ದಿವಸದಲ್ಲಿ ಬಿ ರಿಪೋರ್ಟ್ ಹಾಕಿದ ದಾಖಲೆ ನನ್ನ ಲೆಕ್ಕದಲ್ಲಿ ಇಡೀ ರಾಷ್ಟ್ರದಲ್ಲಿ ಇಲ್ಲ. ಮಂಗಳೂರಲ್ಲಿ ಬಿಡಿ, karnataka ದಲ್ಲಿ ಬಿಡಿ, ಇಡೀ ರಾಷ್ಟ್ರದಲ್ಲಿ ಇಲ್ಲ. 3 ದಿವಸದಲ್ಲಿ ಚಾರ್ಜ್ ಶೀಟ್ ಹಾಕಿದ್ದು ಇಲ್ಲ, ಒಂದು ದಿವಸದಲ್ಲಿ ವಾಪಸ್ ಬಿ ರಿಪೋರ್ಟ್ ಹಾಕಿದ್ದು ದಾಖಲೆ ನಾನಂತೂ ನೋಡಿಲ್ಲ. 107 ಹಾಕಿದ್ರು, ಆಯ್ತು, 107 ನಮಗೆಲ್ಲ ಅಭ್ಯಾಸ ಆಗಿಬಿಟ್ಟಿದೆ. ಅದರಷ್ಟಕ್ಕೆ ಬಿಟ್ರ ಅದು ಇಲ್ಲ. Non bailable section 153A hockey Sharan Pumpwell ಮೇಲೆ ಕೇಸ್ ದಾಖಲಾಗ್ತದೆ. ಇದಕ್ಕೊಂದು ಅರ್ಥ ಉಂಟಾ ಅಂತ ನಾನು ಕೇಳುದು. ತಪ್ಪು ಮಾಡಿದ್ದು ಯಾರೋ, ಶಿಕ್ಷೆ ಯಾರಿಗೋ?
ನ್ಯಾಯ ಕೇಳಿದವರಿಗೆ
ನ್ಯಾಯ ಕೇಳಿದವರಿಗೆ ಶಿಕ್ಷೆ, ಅನ್ಯಾಯ ಮಾಡಿದವನಿಗೆ ಇಲ್ಲಿ ಶಿಕ್ಷೆ ಇಲ್ಲ. ಇಂಥ ಪರಿಸ್ಥಿತಿ ಈ ಜಿಲ್ಲೆಯಲ್ಲಿದೆ. ನೀವು ಹೇಳ್ತೀರಿ ನಮಗೆ ಸಾಮಾಜಿಕ ಜಾಲತಾಣದಲ್ಲಿ ಅವರು ಪ್ರಶ್ನೆ ಮಾಡ್ತಾರೆ, ನೀವು ಗಣಪತಿ ಮೆರವಣಿಗೆ ಮಾಡ್ತೀರಿ, ಮತ್ತೊಂದು ಮೆರವಣಿಗೆ. ಸ್ವಾಮಿ, ನಾವು ಮೆರವಣಿಗೆ ಮಾಡಿ ಪರ್ಮಿಷನ್ ತೆಕ್ಕೊಂಡು ಮೆರವಣಿಗೆ ಮಾಡ್ತೇವೆ, ಇನ್ನು ಮುಂಚೆ ಮಾಡಿದ್ದೇವೆ, ಇನ್ನು ಕೂಡ ಮಾಡ್ತೇವೆ. ನೀವು ಪರ್ಮಿಷನ್ ತೆಕ್ಕೊಂಡು ನೀವು ಮೆರವಣಿಗೆ ನಿಮ್ಮದು ತಪ್ಪು ಮಾಡ್ತೀರಿ, ನಿಮ್ಮದು ವಾರ ಮೆರವಣಿಗೆ ಮಾಡ್ತೀರಿ, ಮಾಡಿ, ಶಾಂತಿಯುತವಾಗಿ ಮಾಡಿ. ಇದು ಹಾಗಲ್ಲ. ಬಂದರು, ಅಲ್ಲಿ ಚಾಪೆ ಹಾಕಿದ್ರು, ವೆಹಿಕಲ್ ಅನ್ನು ಮಾರ್ಗದಲ್ಲಿ ಬಿಟ್ಟರು. ವೆಹಿಕಲ್ ನೀವು ನೋಡಿದಿರಿ, ವೆಹಿಕಲ್ ಮತ್ತೆ ಹೋಗ್ಲಿಕ್ಕಿಲ್ಲ ಯಾರಿಗೂ, ಅದು ಪೂರ್ವ ಸೂಚನೆ ಇಲ್ಲ, ಕೂಡಲೇ ಬಂದು ಹಾಕಿದ್ರು. ಈ ಹಿಂದೆ ಒಮ್ಮೆ ಬಾವುಟಗುಡ್ಡೆಯಲ್ಲಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು. ಇನ್ನೂ ಹೇಳ್ತೇನೆ, ಇದು ನಡೀಲಿಕ್ಕಿಲ್ಲ. ಯಾವುದು ಮಾರ್ಗದಲ್ಲಿ ನಮಾಜು ಮಾಡಿದ್ದು ನಡೀಲಿಕ್ಕಿಲ್ಲ. ನೀವೆಣಿಸಿದಿರಿ ನಾಡ್ದು ಇಲ್ಲಿ ಬಿಜೆಪಿ ಸೋಲ್ತದೆ, ಇವರ ಈ ಕಮಿಷನರ್ ಲೆಕ್ಕಾಚಾರ ಹೀಗಿರ್ಬೋದು, ಪದ್ಮರಾಜ MP ಆಗ್ತಾರೆ, ಮತ್ತೆ ನಾವು ಅವರಿಗೆ ಸಲಾಮ್ ಹಾಕ್ಬೇಕಾಗ್ತದೆ. ಇಲ್ಲ ಸ್ವಾಮಿ, ಅದಾಗುದಿಲ್ಲ. ಇಲ್ಲಿ ಬಿಜೆಪಿಯೇ ವಿನ್ ಆಗುದು. ನೀವೇನು ಮಾಡಿದ್ರು ಅಡಿಮೇಲಾದ್ರೂ ನಾವು 400ಕ್ಕಿಂತ ಹೆಚ್ಚು ಬರುವುದೇ.
2 ಲಕ್ಷಕ್ಕಿಂತ ಜಾಸ್ತಿ.
ನಾವು 400ಕ್ಕಿಂತ ಹೆಚ್ಚು ಕೇಂದ್ರದಲ್ಲಿ ಕೂಡ ಬರುದು. ನೀವು IPS ಅಂದ್ರೆ ಅದು ಕೇಂದ್ರದ್ದು ನೆನಪಿರ್ಬೇಕು ನಿಮಗೆ. ಇವರಿಗೆ ಸಲಾಮ್ ಹಾಕಿದ ಕೂಡಲೇ ಆಗುದಿಲ್ಲ. ಅಲ್ಲಿ ಸಹ ಇದ್ದಾರೆ, ಅದರ ಅಪ್ಪಂದಿರು ಅಲ್ಲಿದ್ದಾರೆ, ಅವರಿಗೂ ಸಲಾಮ್ ಹಾಕ್ಬೇಕಾಗ್ತದೆ. ಆದ್ರಿಂದ ದಯವಿಟ್ಟು ಹೇಳ್ತೇನೆ, ಇಲ್ಲಿಯ ವೈಟ್ ಅಂಡ್ ವೈಟ್ನವರಿಗೆ ಸಲಾಮ್ ಹಾಕಿದ್ರೆ ನಡೆಯುವುದಿಲ್ಲ. ನೀವು ಅವರಿಗೆ ಸಲಾಮ್ ಹಾಕಿ ಅವರನ್ನು ಓಲೈಸಲಿಕ್ಕೆ ಬೇಕಾಗಿ ಈ ರೀತಿ ಮಾಡುವುದು ಬೇಡ, ಇದು ನಡೆಯುವುದಿಲ್ಲ. ನಾನು ಹೇಳುದು ಕೂಡಲೇ ಏನು ಶರಣ್ನ ಮೇಲೆ ಆಗಿದೆ 153, ಅದಕ್ಕೆ ಬಿ ರಿಪೋರ್ಟ್ ಹಾಕಿ. ನಾನೀಗ ಸತ್ಯವನ್ನು ಹೇಳುದು, ಸುಳ್ಳು ಹೇಳುವುದಿಲ್ಲ. ಇಲ್ಲಿ ಆಫೀಸರ್ಸ್ ಎಲ್ಲ ಇದ್ದಾರೆ, ಅನುಭವಿಸಿದವರಿದ್ದಾರೆ. ಆದ್ರಿಂದ ನೀವು ಆಫೀಸರ್ನವರು ಈ ಹಿಂದೆಯಲ್ಲಿ ಇಲ್ಲಿ ಎಲ್ಲ ಯಾರೆಲ್ಲ ಕೆಲಸ ಮಾಡಿದ ಅವ್ರ ಹತ್ರ ಕೇಳಿ ಇಲ್ಲಿ ಏನಾಗ್ಬೋದು ಅಂತ. ಇಲ್ಲಿ ಪೊಲೀಸ್ನವರು ಹೇಳ್ತಾರೆ, ಒಂದು ನಾಯಿ ಗಲಾಟೆ ಮಾಡಿದ್ರೆ ಅದು ಹಿಂದೂ ಮುಸ್ಲಿಂ ಅಂತ ಗೊತ್ತಾಗೋದು ಸಮಸ್ಯೆ ಆಗ್ತದೆ ನಮಗೆ ಅಂತ. ಅದು ಹಿಂದೂ ಇದ್ದ ಇದು ಮುಸಲ್ಮಾನ್ ಅಂತ. ಇಂಥ ಇರುವಾಗ ನೀವೊಂದು ರೋಡ್ನಲ್ಲಿ ನಮಾಜ್ ಮಾಡ್ತೀರಿ. ರೋಡ್ನಲ್ಲಿ ನಮಾಜ್ ಮಾಡುವವರಿಗೆ ಉತ್ತರ ಪ್ರದೇಶದಲ್ಲಿ ಏನಾಗ್ತದೆ ಗೊತ್ತುಂಟು ನಿಮಗೆ? ಮಧ್ಯಪ್ರದೇಶದಲ್ಲಿ ಏನಾಗ್ತದೆ ಗೊತ್ತುಂಟು ನಿಮಗೆ? ಇದೇ ಪರಿಸ್ಥಿತಿ ಇಲ್ಲಿ ಆಗ್ಬೋದು. ನೀವು ಸರ್ಕಾರದ ವತಿಯಿಂದ ಮಾಡಲಿಕ್ಕಿಲ್ಲ, ಖಂಡಿತವಾಗಿಲ್ಲ, ಆದರೆ ಸಮಾಜ ಮಾಡಬಹುದು.
mangaluru ಇನ ಕಂಕನಾಡಿಯ ಆ ಬಾಲಿಕಾಶ್ರಮ ರೋಡಿನಲ್ಲಿರುವ ಮಸೀದಿಯ ಮುಂದೆ ರೋಡಿನಲ್ಲಿ ನಮಾಜನ್ನು ಮಾಡ್ತಾರೆ. ಅದಕ್ಕೆ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ವಿರೋಧವನ್ನು ಮಾಡ್ತದೆ, ಮನವಿಯನ್ನು ಕೊಡ್ತದೆ. ಆನಂತರ ಅದಕ್ಕೆ ಸುಮೋಟು ಕೇಸು ದಾಖಲಾಗುತ್ತೆ. ಆನಂತರ ಕಮಿಷನರ್ ಹೇಳ್ತಾರೆ ಅದು ಅಚಾತುರ್ಯದಿಂದ ನಡೆದಿದೆ, ಅಲ್ಲಿ ಮಸೀದಿ ಒಳಗೆ ಹೋಗ್ಲಿಕ್ಕೆ ಅವರಿಗೆ ಜಾಗ ಇರಲಿಲ್ಲ, ಹಾಗಾಗಿ ರೋಡ್ ಸೈಡಲ್ಲಿ ಇದು ನಮಾಜನ್ನು ಮಾಡಿದ್ರು ಅಂತ. ಅದು ಕೂಡ ಉತ್ತರ ಭಾರತದ ಕಾರ್ಮಿಕರು ಅಂತ. ಪೊಲೀಸ್ ಅಧಿಕಾರಿಗಳಿಗೆ ಒಂದು ಮಾತನ್ನು ಹೇಳಬೇಕು, ಆ ಏನು ಬಾಲಿಕಾಶ್ರಮ ರೋಡಿನಲ್ಲಿರುವ ಆ ಮಸೀದಿಯ ಅಕ್ಕಪಕ್ಕದಲ್ಲಿರುವ ಎಲ್ಲ ಫ್ಲಾಟ್ಗಳಲ್ಲಿ ಯಾರು ತುಂಬಿದ್ದಾರೆ ಅಂದ್ರೆ ಪ್ರಶಾಂತ್ ಪೂಜಾರಿ ಹತ್ಯೆ ಪ್ರಕರಣದ ಆರೋಪಿ ಕೂಡ ಇದ್ದದ್ದು ಅದೇ ಫ್ಲಾಟಿನಲ್ಲಿ. mangaluru ಇನಲ್ಲಿ ರಾಷ್ಟ್ರೀಯ ತನಿಖಾ ದಳ ಬಂದು ರೈಡ್ ಮಾಡಿದಾಗ ಅಲ್ಲಿ ಶಂಕಿತ ಭಯೋತ್ಪಾದಕ ಸಿಕ್ಕಿದ್ದು ಕೂಡ ಅದೇ ಫ್ಲಾಟಿನಲ್ಲಿ. ಇವತ್ತು ಪೊಲೀಸ್ ಅಧಿಕಾರಿಗಳಿಗೆ ಮತ್ತೊಂದು ಪ್ರಶ್ನೆ ಕೇಳ್ತಿದ್ದೇವೆ. ಸುಮಾರು 30-40 ವರ್ಷಗಳಿಂದ ಆ ರೋಡ್ ಬಾಲಿಕಾಶ್ರಮ ರೋಡು ಅಂತ ಇತ್ತು, ಇವತ್ತು ಅದು ಬೋರ್ಡ್ ಇಲ್ಲ. ಆಗ ತೆಗೆದವರು ಯಾರು? ಅದೇ ಮಸೀದಿಯ ಏನು ಮೌಲ್ಯಗಳು ಯಾರಿದ್ದಾರೆ, ಆ ಮಸೀದಿಯ ಜಮಾತಿನ ಪ್ರಮುಖರು ಯಾರಿದ್ದಾರೆ, ಅವರೇ ಇವತ್ತು ಆ ಬೋರ್ಡನ್ನು ತೆಗೆದಿದ್ದಾರೆ. ಒಬ್ಬ Sharan Pumpwell ಮೇಲೆ ಕೇಸ್ ಹಾಕಿ ಅವರ ಕೆಲಸ ಮಾಡುವುದನ್ನು ನೀವು ಸುಮ್ಮನೆ ಕೂತ್ಕೊಳ್ಳಿಸಬಹುದು ಎಂದು ನೀವು ಭಾವಿಸಿದ್ರೆ ಅದು ನಿಮ್ಮ ಭ್ರಮೆ. ಯಾಕೆಂದ್ರೆ ಅವರು ಹೇಳಿದ ಹನುಮಾನ್ ಚಾಲೀಸ ಪಠಣ ಏನು ಹೇಳಿದ್ದಾರೆ, ಶುಕ್ರವಾರದ ದಿನ ನಾವು ಹನುಮಾನ್ ಚಾಲೀಸ ಪಠಣ ಮಾಡ್ತೇವೆ ಎಂದು ಏನು ಹೇಳಿದ್ದಾರೆ, ಇವತ್ತು ಕೇವಲ ಸಾಂಕೇತಿಕವಾಗಿ ಇಲ್ಲಿ ನಾವು ಇವತ್ತು ಸೇರಿದ್ದೇವೆ. ಇನ್ನು ಮುಂದೆ ಅಂತಹ ಘಟನೆಗಳು ನಡೆದ್ರೆ ಇಲ್ಲಿ ಎಲ್ಲ ಸೇರಿದ ಎಲ್ಲ ಕಾರ್ಯಕರ್ತರು ಆ ಮಸೀದಿಯ ಮುಂದೆ ಖಂಡಿತವಾಗಿಯೂ ಹನುಮಾನ್ ಚಾಲೀಸ ಪಠಣ ಮಾಡೇ ಮಾಡ್ತಾರೆ. ಇವತ್ತು ಕೈಯಲ್ಲಿ ಕೇವಲ ಧ್ವಜ ಇದೆ, ಆದ್ರೆ ಇನ್ನೊಂದು ಸಲ ಹನುಮಾನ್ ರಸ್ತೆ ಬದಿಯಲ್ಲಿ ನಮಾಜು ಮಾಡಿದ್ರೆ ಕೈಯಲ್ಲಿ ಧ್ವಜ ಇರಲ್ಲ, ಬದಲಾಗಿ ಕೈಯಲ್ಲಿ ದಂಡ ಇರುತ್ತೆ. ನೀವು ಆಲೋಚನೆ ಮಾಡಿ. ಈ mangaluru ಇನ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಂತ ಪೊಲೀಸ್ ಇಲಾಖೆ ಈ ಬಗ್ಗೆ ಗಮನ ಹರಿಸಬೇಕು. ಅದರ ಜೊತೆ ಇವತ್ತು ಕೇವಲ ಪ್ರಶ್ನೆ ನಮಾಜಿನ ಬಗ್ಗೆ ಪ್ರಶ್ನೆ ಮಾಡಿದ್ದಕ್ಕೆ ಕೇವಲ ಕೆಲವು ಜಿಹಾದಿ ನಾಯಿಗಳು ಇವತ್ತು ಬಜರಂಗ ದಳದ ವತಿಯಿಂದ ನಡೆದಂಥ ಭಜನೆ ಆಗಿರ್ಬೋದು ಅಥವಾ ಸಂಘದ ಪ್ರಾರ್ಥನೆಯ ವಿಡಿಯೋಗಳನ್ನು ಪೊಲೀಸರಿಗೆ ತೋರಿಸಿ ಸುಮೋಟೋ ಕೇಸು ದಾಖಲೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಈ ಕಳೆದ ಇಷ್ಟು ವರ್ಷಗಳಿಂದಲೂ ಕೂಡ ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಆಗಿರ್ಬೋದು ಅಥವಾ ಎಲ್ಲ ಹಿಂದೂ ಸಮಾಜ ಯಾವುದೇ ಒಂದು ಕಾರ್ಯಕ್ರಮ ನಡೆಸುತ್ತಿದ್ರು ಕೂಡ ಪೊಲೀಸರ ಅನುಮತಿಯನ್ನು ತೆಗೆದುಕೊಂಡು ನಡೆಸ್ತಿತ್ತು. ಹಾಗೆ ಇವತ್ತು ಕೂಡ ಇಂದು ಕೂಡ ನಡೆಸ್ತಾ ಬಂದಿದೆ. ಹಾಗೆ ಮುಸಲ್ಮಾನರು ನಡೆಸುವಂತಹ ಕೂಡ ಈ ನಮಾಜು ಕೂಡ ಇನ್ನು ಮುಂದೆ ಕೂಡ ಪೊಲೀಸರ ಅನುಮತಿಯ ಮೂಲಕನೇ ನಡೀಬೇಕು. ಬಾವುಟಗುಡ್ಡೆ ಆಗಿರ್ಬೋದು, ಪಂಪಲ್ ಆಗಿರ್ಬೋದು, ಅತ್ತವರದಂಥ ಜಾಗ ಆಗಿರ್ಬೋದು, ಎಲ್ಲ ಶುಕ್ರವಾರ ದಿನ ಮಧ್ಯಾಹ್ನ ದಿನ ಬಂದ್ ಮಾಡ್ತಾರೆ, ರೋಡ್ಗಳನ್ನು ಬಂದ್ ಮಾಡ್ತಾರೆ. ಇನ್ನು ಮುಂದೆ ಅದು ನಡಿಬಾರ್ದು. ಇನ್ನು ಮುಂದೆ ಅದು ನಡೀದ್ರೆ ನಮಾಜ್ ಮಾಡಲಿಕ್ಕೆ ಯಾರ ಅನುಮತಿ ಬೇಕಿಲ್ಲ ಅಂತ ಪೊಲೀಸರು ಹೇಳ್ತಾರೆ. ಇನ್ನು ಮುಂದೆ ಹನುಮಾನ್ ಚಾಲೀಸ ಪಠಣ ಮಾಡಲಿಕ್ಕೆ ಕೂಡ ಯಾರ ಅನುಮತಿ ಕೂಡ ನಾವು ತೆಗೆದುಕೊಳ್ಳುವುದಿಲ್ಲ. ಇನ್ನು ಮುಂದೆ ರೋಡಿನಲ್ಲಿ ನಮಾಜು ಯಾವುದೇ ಒಬ್ಬ ಮುಸಲ್ಮಾನ ಮಾಡಿದರೆ ಬಜರಂಗದಳ ಪ್ರತಿಯೊಂದು ಮಸೀದಿಯ ಮುಂದೆ ಕೂಡ ಹನುಮಾನ್ ಚಾಲೀಸ ಪಠಣ ಮಾಡುತ್ತದೆ ಎಂಬ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ, ಈ ಮಂಗಳೂರಿನಲ್ಲಿ ಶಾಂತಿ ಕಾಪಾಡಲಿಕ್ಕೆ ಏನೆಲ್ಲ ಪೊಲೀಸ್ ಅಧಿಕಾರಿಗಳ ಸಹಾಯ ಬೇಕು ಅದನ್ನೆಲ್ಲ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಮಾಡ್ತದೆ.